ಸಮಾಜ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ನಡೆಯುವ ಸುಮಾರು ಎಂಟುನೂರ ಮೂವತ್ತ್ಮೂರು ಶಾಲೆಗಳ ಮೇಲೆ ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬಾ ಅನ್ನುವ ಬರಹ ಇತ್ತು. ಹಲವು ವರ್ಷಗಳಿಂದ ಇತ್ತು. ಯಾವುದೋ ಒಂದು ರಾತ್ರಿ ಯಾವ ಸ್ಥಿತಿಲಿದ್ರೋ ಏನೋ, ಮಣಿವಣ್ಣನವರಿಗೆ ಅನ್ನಿಸ್ತು, this is a slavery phrase, ಇದು ಗುಲಾಮಗಿರಿಯ ವಾಕ್ಯ ಅಂತ ಅನ್ನಿಸ್ತು. ಕೈ ಮುಗಿಯೋದು ಗುಲಾಮಗಿರಿ ಅಲ್ವಾ ಅಂತ ಅವ್ರಿಗನ್ನಿಸ್ತು. ಅದಕ್ಕೆ ಕೈ ಮುಗಿದು ಒಳಗೆ ಬಾ ಅನ್ನ ಅಳಿಸಿ ಧೈರ್ಯವಾಗಿ ಪ್ರಶ್ನಿಸುವಂತ ಬರೆಸುವ ನಿರ್ಧಾರಕ್ಕೆ ಬಂದರು. ಇಡೀ ಚರ್ಚೆಯಾಗಿದ್ದು ಟೆಲಿಗ್ರಾಮನ್ನು ಆ್ಯಪ್ನಲ್ಲಿ. ಆದೇಶ ಕೊಟ್ಟರು, ಈ ಆದೇಶ ಜಾರಿಗೆ ಬರಬೇಕು ಅಂತ ಹೇಳಿದ್ರು. ಕೆಲವರು ಪ್ರಶ್ನೆ ಮಾಡಿದ್ರು, ಇದು ಯಾಕೆ ಬೇಕು, ಯಾವ ಪುರುಷಾರ್ಥಕ್ಕಾಗಿ ಬದಲಾಯಿಸ್ತಾ ಇದ್ದೀರಿ ಅಂತ. ನಖಶಿಕಾಂತಕ ಸಿಟ್ಟು ಬಂದ್ಬಿಡ್ತು ಮಣಿವಣ್ಣನವ್ರಿಗೆ. How dare you to ask me ಅನ್ನೋ ಥರ ಹೇಳಿ ಕೇಳ್ತಾರೆ ಅವರು. ನಾವು ಧೈರ್ಯವಾಗಿ ಪ್ರಶ್ನಿಸಿ ಅಂತ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದೀವಿ, ವಿದ್ಯಾರ್ಥಿಗಳ ಪ್ರಶ್ನಿಸಬೇಕು, ನೀವು ಯಾಕೆ ಪ್ರಶ್ನೆ ಮಾಡ್ತೀರಿ ಅಂತ ಮಣಿವಣ್ಣನ ಲಾಜಿಕ್. ಅವರು ಆಡಿಯೋ ಕ್ಲಿಪ್ ಬೇರೆ ಬಿಡ್ತಾರೆ ಒಂದು, ನಾನು ಹೇಳಿದ್ದೀನಷ್ಟೇ, ನೋ ಮೋರ್ ಡಿಸ್ಕಷನ್ಸ್, ಈ ಆದೇಶ ಪಾಲನೆ ಆಗಬೇಕು ಅಂತ. ಆ ಪ್ರಕಾರ ಕೆಲವು ಶಾಲೆಗಳವರು ಪಾಲಿಸಿದರು, ಕೆಲವು ಶಾಲೆಗಳವರು ಪಾಲಿಸಲಿಲ್ಲ. ಆ ಟೆಲಿಗ್ರಾಮ್ ಗ್ರೂಪ್ ಗ್ರೂಪಲ್ಲಿ ಅಪ್ಡೇಟು ಇರುತ್ತೆ, ಸ್ಲೇವರಿ ಫ್ರೇಸ್ ಎಲ್ಲೆಲ್ಲಿ ಬದಲಾಯಿಸಲಾಗಿದೆ, ಇನ್ನೂ ಎಲ್ಲೆಲ್ಲಿ ಬದಲಾಯಿಸಿಲ್ಲ ಅಂತ ಅಪ್ಡೇಟು ತಗೋತಿರ್ತಾರೆ ಅವರು. ಅಂತಿಮವಾಗಿ ಮಾಧ್ಯಮದಲ್ಲಿ ಸುದ್ದಿ ಆಯಿತು, ದೊಡ್ಡ ವಿವಾದ ಆಯಿತು. ಈಗ ಮತ್ತೆ ಇದನ್ನು ಅಳಿಸ್ತಾರಂತೆ, ಧೈರ್ಯವಾಗಿ ಪ್ರಶ್ನಿಸಿ ಅಳಿಸಿ ಮುಂಚೆ ಇದ್ದಂತೆ ಕೈ ಮುಗಿದು ಒಳಗೆ ಬಾ ಅಂತ ಬರೆಸ್ತಾರಂತೆ. ಇಲ್ಲಿಗೆ ಬಂದು ನಿಂತಿದೆ ನೋಡಿ. ಇವತ್ತು ಸದನದಲ್ಲೂ ಅದರದ್ದೇ ಚರ್ಚೆ. ಝೀರೋ ಅವರ್ನಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಪ್ರಸ್ತಾಪಿಸಿದ್ರು, ಯಾರು ಕೊಟ್ಟರು ನಿಮಗೆ ಈ ಅಧಿಕಾರನ? ಒಂದು ಸಲ ಅದನ್ನು ಬರ್ಸೋದು, ಇನ್ನೊಂದು ಸಲ ಇದನ್ನು ಬರ್ಸೋದು, ಎಲ್ಲಿಂದ ದುಡ್ಡು ತರ್ತೀರಿ? ದುಡ್ಡೇನು ಭಾಳ ದೊಡ್ಡದಲ್ಲ, ಬಟ್ ವಿಪಕ್ಷಗಳು ಕೇಳೋ ಪ್ರಶ್ನೆಗಳು ಹೆಂಗಿರ್ತಾವಲ್ಲ. ಆರ್ ಅಶೋಕ್ ಅವ್ರು ಹೇಳ್ತಾರೆ, ನಾ ನಾನೇ ದುಡ್ಡು ಕೊಡ್ತೀನಿ ಇದರ ಬದಲಾವಣೆಗೆ ಬೇಕಿದ್ರೆ ಅಂತ. ರಾಜ್ಯ ಸರ್ಕಾರದ ಕಡೆಯಿಂದ ಅದನ್ನೊಂದು ಸ್ವಲ್ಪ ಸಮರ್ಥಿಸಿಕೊಳ್ಳುವ ಪ್ರಯತ್ನ ನಡೀತು, ಅಷ್ಟೊಂದು ಯಶಸ್ವಿಯಾಗಿ ಮಾಡೋದಕ್ಕೆ ಆಗಲಿಲ್ಲ. ಕೇಳಿಸ್ಕೊಳ್ಳಿ ಒಂದು ಸಲ ಗಲಾಟೆ ಏನೇನಾಯಿತು ಅಂತ.
ನಮ್ಮ ಸ್ಕೂಲ್ಗಳ ಮೇಲೆ ಯಾವುದು ಜ್ಞಾನ ದೇಗುಲು ಇದು, ಕೈ ಮುಗಿದು ಬನ್ನಿ ಅಂತೇಳಿ ಅದನ್ನ ಹಾಕಿದ್ರು. ಮಂತ್ರಿಗಳು ಹೇಳ್ತಾರೆ ಅದನ್ನ ಆದೇಶನೇ ಹೊರಡಿಸಿಲ್ಲ ನಾವು, ಅವರೇ ಹಾಕೊಂಡಿದ್ದಾರೆ ಅಂತ. ನಾನು ಹೇಳ್ತಾ ಇದ್ದೀನಿ, ಹಾಕ್ರಿ, ನಾನೇ ಇದಕ್ಕೆ ಸೂಪರ್. ಮಣಿವಣ್ಣನ್ ಅಂತ ಒಬ್ಬ ಸೆಕ್ರೆಟರಿ ಹೇಳಿರೋದು, ನಾನೇ ಸೂಪರ್, ಹಂಗೆ ಇದೆ ವರ್ಡಲ್ಲಿ, ನಾನು ಹೇಳಿದ್ದೆ ನಡಿಬೇಕು, ಹಾಕ್ರಿ ಅಂತ ಎಲ್ಲ ಕಡೆ ಹಾಕಿದ್ರು. ಆ ಬೋರ್ಡ್ ಹಾಕಕ್ಕೆ ಯಾರು ದುಡ್ಡು ಕಟ್ ಕೊಟ್ರು? ಇವಾಗ ಯಾರು ಹಣ ಕೊಟ್ರು? ಯಾವ ಇಲಾಖೆಯಿಂದ ಹಣ ಕೊಟ್ರು ಅವ್ರಿಗೆ ಬೋರ್ಡ್ ಹಾಕಕ್ಕೆ? ಈಗ ಪೇಂಟ್ ಹೊಡಿಯಕ್ಕೆ ಯಾರಿಂದ ಕೊಟ್ರು? ಯಾವ ಒಬ್ಬ ಅಧಿಕಾರಿ ಹಿಂಗ್ ಮಾಡ್ತಾನೆ ಅಂತ ಹುಚ್ಚುಚ್ಚಾಗಿ ಮಾಡ್ತಾರೆ ಅಂತ ಹೇಳಿದ್ರೆ ಸರ್ಕಾರ ಅದ್ರ ಮೇಲೆ ಏನು ಆಕ್ಷನ್ ಇಲ್ಲ. ಮಾಡ್ರಿ, ಕ್ವಶನ್ ಮಾಡಬಾರ್ದು ಅಂತ ಹೇಳಿದ್ದಾರೆ. ವಿಧಾನಸೌಧದಲ್ಲೂ ಹಾಕಿ, ಇಲ್ಲೂ ಹಾಕಿ, ಬೋರ್ಡ್ ತೆಗೆದ್ಬಿಟ್ಟು ಅಲ್ಲಿ ಬೋರ್ಡ್ ಹಾಕಿ ಪ್ರಶ್ನೆ ಮಾಡಿ ಅಂತ ಹಾಕ್ಸಿ, ನಾಳೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಅಡ್ಮಿನಿಸ್ಟ್ರೇಟಿವ್ ಕಾಸ್ಟ್ ಅಂತ ಅಡ್ಮಿನಿಸ್ಟ್ರೇಟಿವ್
ಅಂದ್ರೆ ನೀವು ಸಮರ್ಥನೆ. ಸರ್ಕಾರ
ಆಯ್ತು, ಈಗ
ಎಕ್ಸ್ಪೆಂಡಿಚರ್ ಅಂತ ಇರುತ್ತೆ.
ಒಪ್ಕೊಳ್ಳಿ.
ರಾಮನಗರ ಸಬ್ಜೆಕ್ಟ್ ಬನ್ನಿ, ಎಲ್ಲ ಡೈವರ್ಟ್ ಆಗ್ತದೆ ನಿಮ್ಮ ಝೀರೋ ಅವರ್.
ನೀವು ಸರ್ ಡಿ ಸಿ ಎಂ ಆದವರು, ರೆವಿನ್ಯೂ ಮಂತ್ರಿಗಳು ಆದವರು, ನಿಮ್ಗೆ ಇಷ್ಟು ಗೊತ್ತಿರಲ್ವಾ ಸರ್?
ಅವ್ರು ಚೇಂಜ್ ಮಾಡಿದ್ ಯಾಕೆ ಅಂತ ಉತ್ತರ ಕೊಡ್ಲಿ
ಝೀರೋ ಅವರ್ ಎಲ್ಲ ಕೂಡ
ಸರ್.
ಅಡ್ಮಿನಿಸ್ಟ್ರೇಟಿವ್ ಕಾಸ್ಟ್ ಅಂತ ಒಂದ್ ಇರ್ತದೆ, ಒಂದ್ ಐನೂರು ರೂಪಾಯಿ ಖರ್ಚು ಮಾಡೋ ಯೋಗ್ಯತೆ ಇರಲ್ವಾ?
ಡೈವರ್ಟ್ ಆಗ್ತದೆ.
ಒಂದೊಂದು ಮೊರಾರ್ಜಿ ದೇಸಾಯಿ ಇದಿರ್ಬೋದು.
ಸರ್, ಐನೂರು ರೂಪಾಯಿ ಖರ್ಚು ಮಾಡ್ಲಿಕ್ಕೆ ನೀವು ಚೇಂಜ್ ಮಾಡಿದ್ ಯಾಕಂತ ಹೇಳಿ, ನೀವು ಬದಲಾಯಿಸಿದ್ದು ಯಾಕೆ?
ನೀವು ಮಾತಾಡಿ ಸರ್, ಮಾತಾಡೋಣ ಬೇಕಿದ್ರೆ ಎಲ್ಲದ ಬಗ್ಗೆನೂ ಚರ್ಚೆ
ನೀವು ತಪ್ಪನ್ನು ಒಪ್ಕೊಳ್ಳಿ,
ಸನ್ಮಾನ್ಯ ಪ್ರಿಯಾಂಕ್ ಅವರೇ.
ಆಗ್ಲಿ.
ಕ್ರಮ ವಹಿಸಿ ಅಧಿಕಾರಿ ಮೇಲೆ.
ದೇವದುರ್ಗದಲ್ಲಿ ಮುನ್ನೂರು ಕೋಟಿ ರೂಪಾಯಿ ಲೂಟಿ ಹೊಡೆದಿದ್ದೀರಲ್ಲ ಗ್ರಾಮ ಉದ್ಯೋಗ ಖಾತ್ರಿ, ಅದನ್ನು ಚರ್ಚೆ ಆಗ್ಲಿ.
ಸರ್, ಯಾವ ಅಧಿಕಾರಿ ತಪ್ಪು ಮಾಡಿ.
ಸಮಾಜ ಕಲ್ಯಾಣ ಸಚಿವರು, ಅವ್ರ ಡಿಪಾರ್ಟ್ಮೆಂಟ್ದೇ ಇದೆಲ್ಲ. ಅವರು ವಿಧಾನ ಪರಿಷತ್ನಲ್ಲಿ ಉತ್ತರ ಕೊಟ್ಟರು. ಈ ಸಚಿವರಿಗೆ ಸರ್ಕಾರಕ್ಕೆ ಒಂದು ರೀತಿ ಗಂಟ್ಲಲ್ಲಿ ಕಡುಬು ಸಿಕ್ಕಾಕೊಂಡಂಗಾಗಿದೆ ಇದು. ನುಂಗಕ್ಕೂ ಬಾರ್ದು, ಉಗಿಯಕ್ಕೂ ಬಾರ್ದು. ಕೈ ಮುಗಿದು ಒಳಗೆ ಬಾ ಅನ್ನುವ ಸಾಲು ಕುವೆಂಪು ಅವರ ಪದ್ಯದ ಪ್ರೇರಣೆಯೊಂದಿಗೆ ಹುಟ್ಟಿಕೊಂಡಂಥ ಸಾಲದು. ಅದನ್ನು ಅಳಿಸ್ಬಿಟ್ರೆ, ಏ ಕುವೆಂಪು ಅವ್ರನ್ನ ನಾವು ಗೌರವಿಸ್ತೀವಿ. ಕುವೆಂಪು ಬರೀ ಕುವೆಂಪು ಆಗಿ ಉಳಿದಿಲ್ಲ, ಜ್ಞಾನಪೀಠ ಪ್ರಶಸ್ತಿ ತಂದು ಕೊಟ್ಟ ಸಾಹಿತಿ ಅಷ್ಟೇ ಆಗಿ ಉಳಿದಿಲ್ಲ ಅವರು. ಈ ನಾಡು ಕಟ್ ಕಂಡಂಥ ಅತ್ಯಂತ ವೈಚಾರಿಕ ಕವಿ ಅಷ್ಟೇ ಆಗಿ ಉಳಿದಿಲ್ಲ ಅವರು. ಒಕ್ಕಲಿಗ ವೋಟ್ ಬ್ಯಾಂಕ್ನೊಂದಿಗೆ ಕನೆಕ್ಟ್ ಆಗಿಬಿಟ್ಟಿದ್ದಾರೆ ಈಗ. ಅದನ್ನ ಹೆಂಗೆ ಹೆಂಗೆ ಬಿಟ್ಕೊಡೋಕ್ಕಾಗತ್ತೆ? ಎಚ್ ಸಿ ಮಹದೇವಪ್ಪನವ್ರು ಮಾತಾಡಿದ್ರು, ಶೂದ್ರ ಸಮುದಾಯಕ್ಕೆ ಕುವೆಂಪು ಪ್ರೇರಣಾ ಶಕ್ತಿ, ಸರ್ಕಾರ ಕುವೆಂಪು ಅವರ ಬಗ್ಗೆ ಗೌರವ ಇಟ್ಕೊಂಡಿದೆ, WhatsApp ಗ್ರೂಪ್ನಲ್ಲಿ ಕೆಲವರು ಏನೋ ಚರ್ಚೆ ಮಾಡ್ಕೊಂಡಿದ್ದಾರೆ, ಸರ್ಕಾರ ಈ ವಿಷಯದಲ್ಲಿ ಯಾವುದೇ ಸರ್ಕ್ಯುಲರ್ ಹೊರಡಿಸಿಲ್ಲ ಅಂತ ಕೇಳಿಸ್ಕೊಳ್ಳಿ.
ವಿಷಯ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬಾ ಎಂಬ ವಾಕ್ಯನ ಬದಲಾಯಿಸಿ ಸು ಇದು ಮಾಡಿದ್ದಾರೆ ಅಂತೇಳಿ ಪ್ರಸ್ತಾಪ ಮಾಡಿದ್ದಾರೆ. ಇಷ್ಟಕ್ಕೂ ಸರ್ಕಾರ ಕುವೆಂಪು ಅವರ ಕಾವ್ಯದ ಸಾಹಿತ್ಯದ ಯಾವ ಒಂದು ವರ್ಡನ್ನು ಕೂಡ ಒಂದು ಪದನೂ ಬದಲಾವಣೆ ಮಾಡಿ ಅಂತೇಳಿ ಸುತ್ತೋಲೆ ಆಗಲಿ ಸರ್ಕಾರ ಆಜ್ಞೆಯಲ್ಲಿ ಹೊರಡಿಸಿಲ್ಲ. ಈ ವಿಷಯ ಯಾಕೆ ಪ್ರಸ್ತಾಪ ಆಯಿತು ಅಂತ ನನಗೆ ಗೊತ್ತಿಲ್ಲ. ಇಡೀ ದೇಶದ ಶೂದ್ರ ಸಮುದಾಯಕ್ಕೆ ಒಂದು ದೊಡ್ಡ ಪ್ರೇರಣಾ ಶಕ್ತಿ ನಮ್ಮ ಸರ್ಕಾರ. ಅವರ ಬಗ್ಗೆ ಇರ್ತಕ್ಕಂಥ ಅಪಾರ ಗೌರವ. ಇಡೀ ಹತ್ತು ಏಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಸೋಮನಾಥಪುರ ನನ್ನ ಕ್ಷೇತ್ರದಲ್ಲೇ ಇದೆ. ಅಲ್ಲಿಯ ಆ ಒಂದು ಕಲೆಯ ಸೊಬಗನ್ನು ನೋಡಿ, ಆ ಪ್ರಕೃತಿಯನ್ನ, ಸೌಂದರ್ಯವನ್ನ, ಕಲೆಯ ಆ ಕೌಶಲ್ಯವನ್ನ ಮೆಚ್ಚಿ ಅವರು ಈ ಒಂದು ಕಾವ್ಯವನ್ನು ಬರೆದಿದ್ದಾರೆ. ಏನದು? ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಬಾಗಿಲೊಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯೆಲ್ಲ ಈ ಗುಡಿಯು ಕಲೆಯ ಬಲೆಯು. ಅದರಿಂದ ಇವತ್ತು ಏನ್ ಚರ್ಚೆ?
ಇಷ್ಟೆಲ್ಲ ಆದಮೇಲೆ ಮತ್ತೆ ಮೌಖಿಕ ಆದೇಶ ಹೋಗಿರ್ಬೇಕು. ಮೌಖಿಕ ಅಂದರೆ ಟೆಲಿಗ್ರಾಮ್ನಲ್ಲೇ ಹೇಳಿದ್ರು ಏನು. ಅನೇಕ ಶಾಲೆಗಳಲ್ಲಿ ಧೈರ್ಯದಿಂದ ಪ್ರಶ್ನಿಸುವ ಮೇಲೆ ಮತ್ತೆ ಬಣ್ಣ ಬಳಸಿ ಕೈ ಮುಗಿದು ಒಳಗೆ ಬಾ ಅಂತ ಬರ್ಸೋಕ್ಕೆ ಶುರು ಮಾಡಿದ್ದಾರೆ. ಕೆಲವು ಶಾಲೆಗಳಲ್ಲಿ ಈಗಾಗಲೇ ಬರ್ಸಾಗಿದೆ ನೋಡಿ ಇಲ್ಲಿ.
ಯಾರೋ ಒಬ್ಬ ಅಧಿಕಾರಿಯ ತೆವಲು. ಹಾಂ, ನನ್ನೇನು ಹೇಳದೆ ಮತ್ತು ಮತ್ತು ಇವತ್ತು ಹೇಳ್ತೀನಿ, ಪ್ರಶ್ನೆ ಮಾಡುವುದು ಈ ಸಂಸ್ಕೃತಿಯ ಬೇರ್ನಲ್ಲಿದೆ ರೀ, ಬೇರ್ನಲ್ಲಿದೆ. ಯಾರೋ ಮಧ್ಯರಾತ್ರಿ ಎದ್ಕೊಂಡು ಯಾವ್ಯಾವುದೋ ಮೂಡ್ನಲ್ಲಿ ಅದನ್ನು ಈ ಸಂಸ್ಕೃತಿಗೆ ಕಲಿಸಬೇಕಾಗಿಲ್ಲ. ಹಾಂ, ಕರ್ಮ ಇದು. ಮತ್ತೆ ಬರೆಸ್ತಾ ಇದ್ದಾರೆ ಈಗ, ಕೈ ಮುಗಿದು ಒಳಗೆ ಬಾ. ಕೈ ಮುಗಿಯುವುದು, ಧೈರ್ಯವಾಗಿ ಪ್ರಶ್ನಿಸುವುದು ಎರಡೂ ಪರಸ್ಪರ ವಿರುದ್ಧ ಅಲ್ಲ. ತಿಳ್ಕೊಳ್ಳಿ ತಿಳ್ಕೊಳ್ಳಿ. ಅದು ತಲೆಯಲ್ಲಿ ಒಂದು ಒಂದು ಪಾವು ಕೆ ಜಿ ಮೆದುಳಿದ್ದವ್ರಿಗೆ ಅರ್ಥ ಆಗುತ್ತೆ ಅದು. ಕೈ ಮುಗಿದ ನಂತರವೂ ಪ್ರಶ್ನೆ ಕೇಳಬಹುದು, ಕೈ ಮುಗಿದ ಮಾತ್ರಕ್ಕೆ ಪ್ರಶ್ನೆ ಕೇಳಬಾರ್ದು ಅಂತಲ್ಲ. ಮತ್ತು ಅದನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ ರೀ. ಹೈಟ್ ಆಫ್ ನಾನ್ಸೆನ್ಸ್ ಇದು. ಇದರೊಂದಿಗೆ ಇವತ್ತಿನ news hour ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.